ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ಗ್ರಾಮಾಂತರ ಕ್ಷೇತ್ರದಲ್ಲಿ ಹೆಚ್ಚು ಸ್ಥಾನ ಗೆಲ್ಲಲು ಕಾಂಗ್ರೆಸ್ ಸಂಕಲ್ಪ, ಕ್ಷೇತ್ರದ ಪಕ್ಷ ಸಂಘಟನಾ ಕಾರ್ಯಕ್ಕೆ ಎಸ್ ಟಿ ಶ್ರೀನಿವಾಸ್ ಚಾಲನೆ. ತುಮಕೂರು: ಮುಂಬರುವ ಜಿಲ್ಲಾ, ತಾಲೂಕು, ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಬೇಕು. ರಾಜ್ಯ ಸರ್ಕಾರದ ಬಡವರ ಪರವಾದ ಯೋಜನೆಗಳ ಬಗ್ಗೆ ಹಳ್ಳಿ ಹಳ್ಳಿಯಲ್ಲೂ ಪ್ರಚಾರ ನಡೆಸಿ ಪಕ್ಷವನ್ನು ಸದೃಢವಾಗಿ ಸಂಘಟನೆ ಮಾಡಬೇಕು ಎಂದು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಟಿ ಶ್ರೀನಿವಾಸ್ ಹೇಳಿದರು. ಗ್ರಾಮಾಂತರ ಕ್ಷೇತ್ರದ ನಾಗವಲ್ಲಿ ಸಮೀಪದ ಬಡೇಸಾಬರ್ ಪಾಳ್ಯದಲ್ಲಿ ಕಾಂಗ್ರೆಸ್ ಸಂಘಟನಾ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಶೀಘ್ರದಲ್ಲೇ ನಡೆಯಲಿರುವ ಚುನಾವಣೆಗಳಿಗೆ ಜನಬೆಂಬಲ ಪಡೆಯಲು ತಾವು ಕ್ಷೇತ್ರಾದ್ಯಂತ ಪ್ರಚಾರ ಸಭೆಗಳನ್ನು ನಡೆಸಿ ಪಕ್ಷದ ಬಲವರ್ಧನೆ ಕಾರ್ಯಕ್ರಮ ನಡೆಸುವುದಾಗಿ ತಿಳಿಸಿದರು. ಪಂಚ ಗ್ಯಾರಂಟಿ ಕಾರ್ಯಕ್ರಮಗಳಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಗಳಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರು, ಶಕ್ತಿ ಯೋಜನೆಯಡಿ ಹೆಣ್ಣು ಮಕ್ಕಳಿಗೆ ಉಚಿತ ಬಸ್ ಪ್ರಯಾಣ ಅಲ್ಲದೆ ಅನೇಕ ಜನೋಪಯೋಗಿ ಯೋಜನೆಗಳನ್ನು ರಾಜ್ಯ ಸ- ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದ್ದು ಲಕ್ಷಾಂತರ ಜನ ಅದರ ಪ್ರಯೋಜನ ಪಡೆಯುತ್ತಿದ್ದಾರೆ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಸ್ಥಳೀಯ ಕಾಂಗ್ರೆಸ್ ಮುಖಂಡರಾದ ಇರ್ಫಾನ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಜನರಿಗೆ ಸಹಾಯ ಆಗುವಂತ ಕಾರ್ಯಗಳನ್ನು ನೀಡಿದೆ. ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲು ಫಲಾನುಭವಿಗಳ ಈ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಜೊತೆಗೆ ಮುಂಬರಲಿರುವ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸಲು, ಗೆಲ್ಲಿಸಲು ಪ್ರಚಾರ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ ಕಾಂಗ್ರೆಸ್ ಅ- ಮಾಜಿ ಅಧ್ಯಕ್ಷರಾದ ಲೋಕೇಶ್, ಮುಖಂಡರಾದ ಉಮಾಶಂಕರ್, ಅಲ್ಲಾಬಕಶ್, ಮೊಹಮ್ಮದ್ ಹುಸೇನ್, ಪಾಷಾ ಸಾಬ್ ಮತ್ತಿತರರು ಭಾಗವಹಿಸಿದ್ದರು. ಇದಕ್ಕೂ ಮೊದಲು ಬಡೇಸಾಬರಪಾಳ್ಯದ ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ವರದಿ ಕಲ್ಪತರು ನ್ಯೂಸ್.
ಮಾತಾಡಿ.
ಇವತ್ತಿನ ಕಾರ್ಯಕ್ರಮದ ವಿಚಾರ ಹೇಳಿ.
ಇವತ್ತು ಬಡೇಶಾವಲಿ ಇಲ್ಲಿ ಬಡೇಸಾಬ್ರ ಪಾಳ್ಯದಲ್ಲಿ ಬಡೇಶಾವಲಿ ಅವರ ಮಸೀದಿಗೆ ಬಂದು ಆಶೀರ್ವಾದ ತಗೊಂಡು ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರಾದಂಥ ಇರ್ಫಾನ್ ಅವರು ಇಲ್ಲಿಂದ ನೆಕ್ಸ್ಟ್ ಗ್ರಾಮ ಪಂಚಾಯತಿಗೆ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತೇಳಿ ಭಾಳ ಆಸಕ್ತಿನಲ್ಲಿದ್ದಾರೆ. ಹಾಗೆ ಹಾಕ್ಕೊಂಡು ಇಲ್ಲ ಇಲ್ಲೊಂದು ಕಾರ್ಯಕ್ರಮ ಮಾಡ್ಬೇಕಣ್ಣ ಅಂತಂದಾಗ ಆಯಿತು ಬನ್ನಿ ನಾನೇ ಬರ್ತೀನಿ. ಯಾಕಂದರೆ ಈಗ ಕಳೆದ ಮೂರು ವರ್ಷದಿಂದ ಸತತವಾಗಿ ಗ್ರಾಮದ ಜೊತೆಗೆ ಒಡನಾಟ ಇದೆ, ಜನ ನಮ್ಮನ್ನ ಪರಿಚಯ ಮಾಡ್ಕೊಂಡಿದ್ದಾರೆ. ಹಾಗೆ ಹಾಕೊಂಡು ನಮ್ಮ ಇರ್ಫಾನ್ ಅವರು ಇಲ್ಲಿ ಗ್ರಾಮ ಪಂಚಾಯತಿಗೆ ಚುನಾವಣೆ ಸ್ಪರ್ಧಿಸಬೇಕು ಅನ್ನೋ ಹೇಳಿ ಭಾಳ ಆಸಕ್ತಿನಲ್ಲಿದ್ದರು. ಹಾಗೆ ಹಾಗೆ ಇವ್ರಿಗೆ ಒಂದು ಏನೋ ಸ್ಫೂರ್ತಿ ಕೊಡೋಕ್ಕೆ ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದೀವಿ. ಇದೇ ರೀತಿ ಇನ್ನೆಲ್ಲ ಗ್ರಾಮಾಂತರದಲ್ಲಿ ಈಗ ಯಾವತ್ತು ಬೇಕಾದ್ರೂ ಚುನಾವಣೆ ಬರ್ಬೋದು, ಅನೌನ್ಸ್ ಆಗ್ಬೋದು, ಅವಧಿ ಮುಗ್ದಿದೆ. ಹಾಗೆ ಹಾಕೊಂಡು ಲೇಟ್ ಮಾಡೋದು ಬೇಡ ಅಂತೇಳಿ ಯುದ್ಧಕಾಲ ಶಸ್ತ್ರಾಭ್ಯಾಸ ಒಳ್ಳೇದಲ್ಲ ಅಂತೇಳಿ ಮೊದಲಿಂದನೇ ಶುರು ಮಾಡ್ಕೊಂಡಿದ್ದೀವಿ.
ಅಲ್ಲ, ಕಾರ್ಪೊರೇಷನ್
ಗ್ರಾಮಾಂತರದಲ್ಲಿ ಇಲ್ಲಿವರೆಗೂ ಜೆ ಡಿ ಎಸ್ ಬಿಜೆಪಿದೇ ಕದನ ಸ್ಪರ್ಧೆ ಇತ್ತು. ಕಾಂಗ್ರೆಸ್ ಬಲವರ್ಧನೆ ಇದೆಯಾ?
ಈಗ ನೀವು ಹೇಳ್ದಂಗೆ ಇತ್ತು, ಈಗ ಈಗಿದೆ ಅಂತ ನೀವು ಬ ಹೇಳಿಲ್ವಲ್ಲ, ಈಗ ಈಗ ಇರೋದು ಎರಡೇ ಅಂತ ನೀವೇನು ಹೇಳಿಲ್ಲಲ್ಲ, ಇತ್ತು, ಈಗಿಲ್ಲ. ಈಗ ಸರ್ಕಾರ ನಮ್ದಿದೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ, ಒಳ್ಳೆ ಯೋಜನೆಗಳು ತರ್ತಾ ಇದ್ದೀವಿ. ಈಗ ಇವರ ಟೀಕೆ ಟಿಪ್ಪಣಿಗಳು ಏನೇ ಹೇಳ್ಬೋದು ವಿರೋಧ ಪಕ್ಷದವರು, ಆದರೆ ಸತತವಾಗಿ ನಮ್ಮ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಅವರು ಕಾಪಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸತತ ಅವಾರ್ಡ್ಗಳು ಬಂದಿದೆ, ಅಧ್ಯಯನಗಳು ನಡೀತಾ ಇದೆ, ಅದನ್ನು ಒಳ್ಳೆ ಆರ್ಥಿಕ ಇಂಪ್ರೂವ್ ಆಗಿದೆ, ಎಲ್ಲರ ಒಂದು ಏನು ಹಣದ ಚಲಾವಣೆ ಏನಿದೆ ಅದು ಚೆನ್ನಾಗಿ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಇದಕ್ಕೆ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ.
ಅಪ್ರಿಷಿಯೇಟ್.
ಹಾಗಾಕೊಂಡು ಜನನೂ ಕೈ ಹಿಡಿತಾರೆ. ಇನ್ನು ಮುಂದಕ್ಕೆ ಇನ್ನು ಅವ್ರದ್ದು ಇವ್ರದ್ದು ಅನ್ನೋದೇನಿರೋಲ್ಲ, ನಮ್ಮದೇ ಅವ.
ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ನಾಯಕರು ಗೌರಿಶಂಕರ್, ಎಸ್ ಟಿ ಶ್ರೀನಿವಾಸ, ಸೂರ್ಯ ಮುಕುಂದರಾಜು.
ಅದು ಯಾರಿಗೆ ಗೊತ್ತು, ಅದು ಅದು ನೀವು ಹೇಳ್ಬೇಕಷ್ಟೇ. ಈಗ ನನ್ನ ಪ್ರಕಾರ ಏನಂದ್ರೆ, ಈಗ ನನ್ನನ್ನು ಎಲ್ಲಿ ಕರೀತಾರೆ ನಾನು ಅಲ್ಲಿ ಬರ್ತಾ ಇದ್ದೀನಿ. ಈಗ ಜನ ನಮ್ಮನ್ನು ಕರೀತಾರೆ, ಯಾರು ಸ್ಪರ್ಧಾಕಾಂಕ್ಷಿಗಳಿದ್ದಾರೆ ಅವ್ರು ನನ್ನನ್ನು ಕರೆದ್ರೆ ನಾನು ಬರ್ತೀನಿ, ಅವ್ರನ್ನ ಕರೆದ್ರೆ ಅವ್ರು ಹೋಗ್ತಾರೆ. ಬಟ್ ನಮ್ಗೇನು ಕಾಂಗ್ರೆಸ್ ಪಕ್ಷ ಬಲವರ್ಧನೆ ಆಗ್ಬೇಕು ಅಲ್ಲ, ಒಬ್ಬರೇ ಇಬ್ರು ಅನ್ನೋದೇನಿಲ್ಲ. ಟಿಕೆಟ್ ಕೇಳಿದಾಗ ನೀವು ಆವಾಗ ಯಾರು ಅಂತ ಕೇಳಿದಾಗ ನಾನು ನಂದೇ ಅಂತ ಹೇಳ್ತೀನಿ.
ಟಿಕೆಟ್ ಹಂಚಿಕೆ ಯಾವ ರೀತಿ ನಡೆಯುತ್ತೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ? ನಿಮ್ಮ ಬಣ ಮೇಲಾಗುತ್ತೆ ಇಲ್ಲ ಅವ್ರ ಬಣ ಮೇಲಾಗುತ್ತಾ?
ಬಣ ಗಿಣ ಅನ್ನೋದೇನಿಲ್ಲ, ನಮಗೆ ಚುನಾವಣೆಯಲ್ಲಿರೋದು ಒಂದೇ ಮಾನದಂಡ, ಆ ಕ್ಯಾಂಡಿಡೇಟ್ ಗೆಲ್ತಾನ ಅಂತ. ಅವ್ರು ಯಾರ ಕಡೆಯವ್ರು ಆಗ್ಬೋದು, ಅದಲ್ಲೇನೋ ಒಬ್ಬರ ಕಾಲು ಒಬ್ರು ಎಳ್ಕೊಳೋ ಅಂತ ಅವಶ್ಯಕತೆ ಏನಿರೋದಿಲ್ಲ. ಆ ಕ್ಯಾಂಡಿಡೇಟ್ ಗೆಲ್ಲೋದು ಇಂಪಾರ್ಟೆಂಟು, ನಮಗೆ ಮೇಲ್ಗೈ ಆಗೋದು ಇಂಪಾರ್ಟೆಂಟು. ನಮ್ಮ ವಿರೋಧಿಗಳು ವಿರೋಧ ಪಕ್ಷದವರು, ಈಗ ಅವರಿಬ್ರು ಒಂದಾಗಿ ಚುನಾವಣೆ ಮಾಡ್ತಾ ಇದ್ದಾರೆ ಅಂದಾಗ ನಾವು ಒಳಗಡೆ ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ಇದು ನೋಡೋರ್ಗೆ ನಗಪಾಟ್ಲಾಗುತ್ತೆ. ಹಾಗಾಕೊಂಡು ನಮ್ಮಲ್ಲಿ ಯಾವುದು ಬಣ ಇಲ್ಲ, ಯಾವುದೇ ರೀತಿಯ ಇದಿಲ್ಲ, ಮಾನದಂಡ ಅಷ್ಟೇ, ಕಮಿಟಿ ಇರುತ್ತೆ, ಮಾನದಂಡ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ. ಸರ್ಕಾರದ ಯಾವ ಸಾಧನೆಗಳನ್ನ ಮುಂದಿಟ್ಕೊಂಡು ನೀವು ಹೋಗ್ತೀರಾ ಚುನಾವಣೆಗೆ?
ಸರ್ ಅದೇ ಹೇಳಿದ್ನಲ್ಲ, ಈಗ ನಮ್ಮ ಪಂಚ ಗ್ಯಾರಂಟಿಗಿಂತ ದೊಡ್ಡ ಸಾಧನೆ ಬೇಕಾಗಿಲ್ಲ. ಈಗ ಅದೇ ನಾನು ಹೇಳ್ದಂಗೆ ಎಷ್ಟು ಜನ ವಿರೋಧ ಪಕ್ಷದವರು ಏನೇ ಅಲ್ಲಗೆಳೆದ್ರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಪ್ರೋತ್ಸಾಹ ಬಂತು. ಈಗ ಇಲ್ಲಿ ವಿರೋಧ ಮಾಡ್ತಾರೆ, ಬಟ್ ಅದು ಗುಜರಾತಲ್ಲಿ ತಗೊಂತಾರೆ, ರಾಜಸ್ಥಾನಲ್ಲಿ ತಗೊಂತಾರೆ, ಅಲ್ಲೇ ಅವರು ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಂತಾರೆ. ಅದನ್ನೇ ಹೇಳಿ ಅವರು ಗೆದ್ದಿದ್ದಾರೆ. ಹಾಗಾಕೊಂಡು ಅವ್ರು ಅಲ್ಲಿ ಏನೇ ಹಳ್ಳಿಗಳಿರ್ಬೋದು, ಇಲ್ಲಿ ಹಣದ ಒಂದು ಒತ್ತಡ ಏನಿದೆ, ಹಣದುಬ್ಬರ ಏನಿತ್ತು ಅದು ಕಮ್ಮಿ ಆಗಿದೆ. ಈಗ ಅವ್ರದ್ದು ಯಾವ ಸಾಧನೆ ಇಟ್ಕೊಂಡು ಅವ್ರು ಬರ್ತಾರೆ? ಚಿನ್ನದ ಬೆಲೆ ಎಷ್ಟಕ್ಕೆ ಹೋಗಿದೆ? ಈಗ ಬಡವ್ರು ಏನು ಮಕ್ಕಳು ಮದುವೆ ಮಾಡಬೇಕು ಅನ್ನೋದೇನಿಲ್ಲ. ಈಗ ಆಹಾರ ಬೆಲೆ ಎಚ್ಚರಿಕೆ ಆಗಿದೆ, ಪೆಟ್ರೋಲು ಡೀಸೆಲ್ಲು. ಈಗ ಇವತ್ತು ಚುನಾವಣೆ ಇದೆ, ಬಜೆಟ್ ಇದೆ ಅಲ್ಲಿ ಕೇಂದ್ರದಲ್ಲಿ, ಇನ್ನೇನೇನೇ ಕೊರೆ ಹಾಕ್ತಾರೋ ಗೊತ್ತಿಲ್ಲ, ಇನ್ನು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಇನ್ನೇನೇ ಹಾಕ್ತಾರೋ ನೋಡೋಣ.
ಈ ಗ್ರಾಮಾಂತರ ಸರ್, ಗ್ರಾಮಾಂತರದಿಂದ ನಾನು ಓಡ್ಸೋಕ್ಕಾಗಲ್ಲ ಅಂದ್ರಲ್ಲ, ಏನು ವಿಚಾರಕ್ಕೆ ಸರ್ ಹಂಗೆ ಹೇಳ್ತೀನಿ?
ಬಟ್ ಹಂಗಿದ್ದಾಗ ನಮ್ಮ ಸರ್ಕಾರ ಚೆನ್ನಾಗಿದೆಯಲ್ಲ. ಅಲ್ಲ, ಓಡ್ಸಕ್ ಆಗೋದಿಲ್ಲ ಅಂದ್ರೆ ಕೆಲವ್ರು ಮಾತಾಡ್ಕೊಂತ ಇರ್ತಾರೆ ಹಿಂದೆ ಮುಂದೆ. ರಾಜಕಾರಣ ಅಂದ್ಮೇಲೆ ಹೇಳದ್ನಲ್ಲ, ಈಗ ಹಿತಶತ್ರುಗಳು ಇರ್ತಾರೆ, ಶತ್ರುಗಳು ಇರ್ತಾರೆ. ಶತ್ರುಗಳನ್ನ ಫೇಸ್ ಮಾಡೋದು ಗೊತ್ತಿದೆ ನನಗೆ. ಹಿತಶತ್ರುಗಳು ಸ್ವಲ್ಪ ಮುಚ್ಚುಮರೆನಲ್ಲಿ ಏಟ್ ಬೀಳ್ತದಲ್ಲ, ಅವಾಗ ಒಂದೊಂದ್ ಸತಿಗೆ ಹಂಗಾಗ್ಬಿಡುತ್ತೆ.
ವೇದಿಕೆಯಲ್ಲಿ ಮಾತಾಡೋರ ಹೊರಗ್ನವ್ರು ಅವರು, ನಾವು ಈ ಸ್ಥಳೀಕರು ಅಂತ ಹೇಳಿ, ಅಂದ್ರೆ ಸುರೇಶ್ ಗೌಡ್ರಿಗೂ ಗೌರಿಶಂಕರ್ಗೂ ಇಬ್ರಿಗೂ ಟಾರ್ಗೆಟ್ ಅಂತೀರಾ?
ಯಾರೇ ಇರ್ಬೋದು, ನಾನು ಹೇಳೋದು ಹೊರಗಡೆ ಇರೋರು ಹೊರಗಡೆ ಇರೋರು ಅಷ್ಟೇನೆ. ಈಗ ನಿಮ್ಗೆ ಯಾರು ಬೇಕಾ ನೀವು ಅನ್ಕೊಳ್ಳಿ.
ಹೊರಗಡೆ ನಾನು ನನ್ನ ಭಾವನೆ ಏನಿಲ್ಲಪ್ಪ, ನಾನು ಹೇಳಿದ್ದು ನಾನು ಇಲ್ಲಿ ಸ್ಥಳೀಯವಾಗಿದ್ದೀನಿ, ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದು, ನಮ್ಮ ವಂಶ ಪಾರಂಪರ್ಯವಾಗಿದೆ.
ಅಲ್ಲಿ ನಿಮ್ಮ ಭಾವನೆಯಲ್ಲಿ ಯಾರಿತ್ತು?
ಹಾಗೆ ಹಾಕೊಂಡು ನಮಗೆ ಇಲ್ಲಿ ಮನ್ನಣೆ ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಅದು ನಮ್ಮ ಧರ್ಮ ಅಲ್ವಾ, ಮನೆ ಮಗ ಅಂತ ಕೇಳ್ತಾ ಇದೀವಿ.
ಸರ್, ಈ ಕಾರ್ಯಕ್ರಮದ ಮೂಲಕ ಈ ಕಾರ್ಯಕ್ರಮದ ಮೂಲಕ ನಿಮಗೆ ಯಾವ ರೀತಿ ಒಂದು ಶಕ್ತಿ ಬಂದಿದೆ ನಿಮಗೆ?
ಎರಡ್ ಸಾವಿರದ ಇಪ್ಪತ್ತೆಂಟು
ಸರ್, ಈಗ ಶಕ್ತಿ ಅನ್ನೋದೇನಿಲ್ಲ. ನಾನು ಹೇಳೋದು ನನಗೆ ಬೇಕಾಗಿಲ್ಲ ಶಕ್ತಿ. ಈಗ ನನ್ನ ಚುನಾವಣೆ ಇನ್ನೂ ಭಾಳ ಲೇಟ್ ಇದೆ. ನಮ್ಮನ್ನು ನಂಬ್ಕೊಂಡು ನನಗೋಸ್ಕರ ಹೋರಾಟ ಮಾಡಿದವರು ಯಾರ್ಯಾರು ನನಗೆ ಸಹಕಾರ ಕೊಟ್ಟಿದ್ದಾರೋ ಆ ಮುಖಂಡರುಗಳನ್ನ ಗೆಲ್ಲಿಸೋ ಮುಖಾಂತರ ನನಗೆ ಶಕ್ತಿ ವರ್ಧನೆ ಆಗ್ಬೇಕು ಹೊರತು ನಾನೊಬ್ಬ ಗೆದ್ಕೊಳೋಣ ಅವ್ರನ್ನೆಲ್ಲ ಎಲ್ಲರೂ ಹಾಳಾಗೋಗ್ಲಿ ಬಿಡೋ ಅನ್ನೋ ಮನಸ್ಥಿತಿ ನಂದಿಲ್ಲ. ನಾನು ಆ ರೀತಿ ಲೀಡ್ರ್ ಅಲ್ಲ. ನಾನು ಯಾವತ್ತೂ ನನಗೋಸ್ಕರ ಯಾರ್ಯಾರು ಹೋರಾಟ ಮಾಡಿದ್ರು ಅವರು ಎಲ್ಲೇ ಇರಲಿ, ಸಣ್ಣದಿರಲಿ ದೊಡ್ಡದಿರಲಿ, ಅವ್ರನ್ನ ಅವ್ರ ಬಗ್ಗೆ ಒಂದು ಯೋಚನೆ ಇರುತ್ತಲ್ಲ, ಆ ಕಾಳಜಿಯನ್ನು ನಾನು ಈ ರೀತಿ ವ್ಯಕ್ತಪಡಿಸಿದ್ದೀನಿ ಅಷ್ಟೇ.
Okay sir, okay okay
S T Srinivasarao ಜಿಲ್ಲಾ panchayat ಅಭ್ಯರ್ಥಿನ, ಶಾಸಕ ಸ್ಥಾನದ ಅಭ್ಯರ್ಥಿನ?
ನಾನು ಎಮ್ ಎಲ್ ಎ ಆಗ್ಬೇಕು.
okay sir.